ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಇವತ್ತು ಮದುವೆಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಹಣ್ಣನ್ನು ತೊಗೊಂಬರೋದಕ್ಕೆ ಹೇಳಿದ್ದೆ. ಒಣದ್ರಾಕ್ಷಿ ಸಹಿತ ಖಾಲಿಯಾಗಿತ್ತು. ನನಗೆ ಇತ್ತೀಚೆಗೆ ಬ್ಲಡ್ ಇಂಪ್ರೂವ್ಮೆಂಟ್ ಜಾಸ್ತಿ ಇಲ್ಲ, ಬ್ಲಡ್ ಎಲ್ಲ ಹೋಗ್ಬಿಟ್ಟಿದೆ ಫುಲ್ಲು. ನಾನು ಇಡೀ ಬಾಡಿನೇ ಸ್ವಲ್ಪ ವೀಕ್ ಆಗಿದೆ, ಬ್ಲ್ಯಾಕ್ ಆಗ್ತಾಯಿದೆ. ಅದಕ್ಕೆ ಬ್ಲಡ್ ಇಂಪ್ರೂವ್ಮೆಂಟ್ ಇಲ್ಲ ಅಂದರೆ ಹಾಗಾಗುತ್ತೆ. ಒಣದ್ರಾಕ್ಷಿನ ನೈಟ್ ಹೊತ್ತು ನೀರಲ್ಲಿ ನೆನೆಸ್ಕೊಂಡು ಬೆಳಗ್ಗೆ ಹೊತ್ತು ತಿಂದರೆ ಚೆನ್ನಾಗಿರುತ್ತೆ, ಬ್ಲಡ್ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತರಿಸ್ಕೊಂಡಿದ್ದೆ. ಆ್ಯಪಲ್ ನೋಡಿ ಫ್ರೆಂಡ್ಸ್, ಆ್ಯಪಲ್ ಎಷ್ಟು ರೇಟ್ ಆಗಿದೆ ಅಂತ ಅಂದರೆ 180 ರುಪೀಸು, 200 ರುಪೀಸ್ ಆಗಿದೆಯಂತೆ. ಚಿಕ್ಕ ಚಿಕ್ಕದು 180 ರುಪೀಸು, ದೊಡ್ಡ ದೊಡ್ಡದು ಸುಮ್ಮನೆ ವೇಸ್ಟ್ ಮಾಡ್ಕೊಂಬಿಡ್ತಾರೆ ಅಂತ ಚಿಕ್ಕ ಚಿಕ್ಕದೇ ತೊಗೊಂಬಂದಿದ್ರೆ. ಪಪ್ಪಾಯ ಬಂದ್ಬಿಟ್ಟು ಅಮ್ಮಂಗೆ ಶುಗರ್ ಇದೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ತೊಗೊಂಬಂದಿದ್ರು. ಇಲ್ಲಿ ಡ್ರೆಸ್ ತೋರಿಸ್ತಾ ಇದ್ದಾರೆ ನೋಡಿ. ಈ ಥರ ಪ್ಯಾಟರ್ನಲ್ಲಿ ಒಂದು ಪ್ಯಾಂಟ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಈ ಥರ ಪ್ಯಾಟರ್ನಲ್ಲಿ ತೊಗೊಂಬರ್ತೀನಿ ಅಂತ ತೊಗೊಂಬಂದರು. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ, ಕಾಂಬಿನೇಷನ್ನು ಚೆನ್ನಾಗಿದೆ. ಟೀ ಶರ್ಟು ಸಹಿತ ತೊಗೊಂಬಂದಿದ್ದಾರೆ. ಶರ್ಟು ಸೈಜ್ ಆಗಿರಲಿಲ್ವಂತೆ, ಮತ್ತು ಫಿಟ್ಟಿಂಗ್ ಚೆನ್ನಾಗಿ ಕೂರ್ತಿಲ್ಲ, ಕಲರ್ ಕಾಂಬಿನೇಷನ್ ಚೆನ್ನಾಗಿರಲಿಲ್ಲ ಅಂತೇಳಿ ಶರ್ಟ್ ತೊಗೊಂಬಂದಿರಲಿಲ್ಲ. ಈ ಪ್ಯಾಂಟು ಮತ್ತು ಟೀ ಶರ್ಟ್ ಮಾತ್ರ ತೊಗೊಂಬಂದಿದ್ದಾರೆ. ತುಂಬ ಲೇಟಾಗಿದೆ ಬೇರೆ, ಸ್ನಾನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾಯಿದ್ರು. ಹಾಗೆ ನಾನು ಪ್ಯಾಂಟು ಅದು ಡ್ರೆಸ್ ಏನು ತೊಗೊಂಬಂದಿದೀಯ ತೋರಿಸು ಅಂತ ಹೇಳಿದೆ ಫ್ರೆಂಡ್ಸ್. ಅವ್ರು ಜಾಸ್ತಿ ಬಟ್ಟೆ ತೊಗೊಳೋದಿಲ್ಲ, ಏನೇ ತೊಗೊಳೋದಾದರೂ ನೀನೇ ತೊಗೊಳಮ್ಮ, ನೀನೇ ತಗೋ ಚೆನ್ನಾಗಿರುತ್ತೆ ಅಂತ. ನನಗೇನು ಬೇಡ ಬಿಡಮ್ಮ, ಎಂತಕ್ಕೆ ನನಗೆ, ನೀನೇ ತಗೋ ಅಂತ ಹೇಳ್ತಾ ಇರ್ತಾರೆ. ಜಾಸ್ತಿ ಅವ್ರು ಬಟ್ಟೆ ತೊಗೊಳೋದಿಲ್ಲ. ನನಗೆ ಮತ್ತು ಯಶುಗೆ ಏನೇ ಕೇಳಿದ್ರು ಸಹಿತ ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲ ನಮಗೆ ತಗೊಡ್ತಾ ಇರ್ತಾನೆ. ಇವತ್ತು ಸ್ವಲ್ಪ ಮದುವೆ ಇದೆ ಅಂತ ಹೇಳ್ಬಿಟ್ಟು ಹೊಸದಾಗೆ ತೊಗೊಂಡಿರೋದಷ್ಟೇ. ಫಿಕ್ಸೆಡ್ ರೇಟಲ್ಲಿ ತೊಗೊಂಬಂದಿರೋದು ಫ್ರೆಂಡ್ಸ್. ಇದು 200 ರುಪೀಸ್ ಅಂತೆ ಟೀ ಶರ್ಟು. ಪ್ಯಾಂಟ್ ಬಂದುಬಿಟ್ಟು 500 ರುಪೀಸ್ ಅಂತ ಹೇಳ್ತಾಯಿದ್ರು. ಇವಾಗ ನೋಡಿ ರೆಡಿಯಾಗಿದ್ದಾರೆ, ತೋರಿಸ್ತಾ ಇದ್ದಾರೆ. ಹಾಂ ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ದಾರೆ. ಯಶು ಹೇಳ್ತಾ ಇದ್ಲು, ಅಪ್ಪ ನಾನು ಬರ್ತೀನಪ್ಪ ಅಂತ ಹೇಳ್ತಾ ಇದ್ಲು ಯಶು. ಅದಕ್ಕೆ ಸ್ವಲ್ಪ ಬೇಡಮ್ಮ, ನಾನು ಹೊರಗಡೆ ಹೋಗಿ ಬರ್ತೀನಿ, ಕೆಲಸಕ್ಕೆ ಹೋಗಿ ಬರ್ತೀನಿ ಅಂದರೆ ಸಾಕು, ಅವಳು ಸುಮ್ಮನಾಗ್ಬಿಡ್ತಾಳೆ. ಇಲ್ಲ ಅಂತಂದರೆ ಮದುವೆಗೆ ಮತ್ತು ಫಂಕ್ಷನ್ಗೆಲ್ಲರೂ ಹೋಗಿ ಬರ್ತೀನಿ ಅಂದರೆ ಅವಳಿಗೆ ಅರ್ಥ ಆಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಇದು ಮಾಡಿಬಿಡ್ತಾಳೆ ಅಂತ ಕೆಲ್ಸಕ್ಕೆ ಹೋಗಿ ಬರ್ತೀನಿ ಅಮ್ಮ ಅಂತ ಯಶುನ ಸಹಿತ ಸಮಾಧಾನ ಮಾಡಿದ್ದಾಯಿತು. ನಾನು ಸಹಿತ ತಲೆ ಸ್ನಾನ ಮಾಡ್ಕೊಂಬಂದೆ ಫ್ರೆಂಡ್ಸ್. ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೆ. ಇತ್ತೀಚೆಗೆ ಆಯಿಲೇ ಅಪ್ಲೈ ಮಾಡ್ಕೊಂಡಿಲ್ಲ, ಆಯಿಲ್ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ತಲೆ ಸ್ನಾನ ಸಹಿತ ಮಾಡ್ಕೊಂಬಂದೆ. ಹಾಗೆ ಎಲ್ಲರೂ ಹೊರಗಡೆ ಹೋಗ್ತಾರೆ ಅಂತಂದರೆ ಈ ರೀತಿ ನಮ್ಮಿಬ್ರದ್ದು ಬಾಂಡಿಂಗ್ ಇರುತ್ತೆ ಅಂತಲೇ ಹೇಳ್ಬೋದು. ಕಿಸ್ ಕೊಡ್ತಾ ಇದ್ದಾರೆ, ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಕಿಸ್ ಕೊಡ್ತಾ ಇದ್ದಾರೆ ಯಶು ನೋಡಿ. ಹಾಂ, ಯಶುನು ಸಹಿತ ಹಾಯ್ ಮಾಡ್ತಾ ಇದ್ದಾಳೆ. ಯಶುಗೆ ನಾನು ತಲೆ ಸ್ನಾನ ಮಾಡಿಸ್ದೆ, ನನ್ನ ಹಸ್ಬೆಂಡೇ ಮಾಡಿಸೋರು. ಇವತ್ತು ತುಂಬ ಲೇಟಾಗಿತ್ತು ಅಂತ ಯಶುಗೆ ನಾನೇ ತಲೆ ಸ್ನಾನ ಮಾಡಿಸಿದ್ದು. ಇವಾಗ ಹೊರಡ್ತಾರೆ ಫ್ರೆಂಡ್ಸ್. ಹೀಗೆ ಕಿಸ್ ಕೊಡೋದು ಸಹಿತ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಬೇಜಾರು ಮಾಡ್ಕೊಬಿಡಿ ಫ್ರೆಂಡ್ಸ್. ಹಾಗೆ ತೋರಿಸ್ತೆ ಅಷ್ಟೇ, ಎರಡು ಮಕ್ಕಳು ಆಗಿದ ತಕ್ಷಣವೇ ಪ್ರೀತಿ ಏನೂ ಇಲ್ಲ ಅಂತ ಒಬ್ಬೊಬ್ಬರು ಅಂದ್ಕೊಂಬಿಡ್ತಾರೆ. ಯಾವಾಗಲೂ ನಾವು ಸಾಯೋವರೆಗೂ ಇದೇ ಪ್ರೀತಿ ಇರಬೇಕು ಅಲ್ವಾ? ಫಸ್ಟಿಂದಲೂ ಸಹಿತ ಯಾವ ರೀತಿ ಪ್ರೀತಿ ಮಾಡ್ಕೊಂಬಂದ್ವಿ, ಕೊನೆವರೆಗೂ ಸಹಿತ ಪ್ರೀತಿ ಅದೇ ರೀತಿ ಇದ್ದರೆ ಅದು ಒಂದು ನಿಜವಾದ ಪ್ರೀತಿ ಅಂತ ಅನಿಸುತ್ತೆ. ನನಗೂ ಹಾಗೆ ಫ್ರೆಂಡ್ಸ್, ನಾನಂತೂ ನನ್ನ ಹಸ್ಬೆಂಡ್ಗೆ ಇಷ್ಟಿಷ್ಟಕ್ಕೂ ಜಗಳ ಮಾಡ್ತಾಯಿರ್ತೀನಿ. ನೀನು ಅವತ್ತು ಬಾಯಿ ಹೇಳಿಲ್ಲ, ಅವತ್ತು ಇದು ಮಾಡಲಿಲ್ಲ, ಅವತ್ತು ದಿನ ಮುತ್ತು ಕೊಡಿವೆ, ಅವತ್ತು ಮುತ್ತು ಕೊಟ್ಟೋಗಿಲ್ಲ ಅಂತ ಏನೇನಾದ್ರು ಒಂದು ಕ್ವಾಟ್ಲೆ ಮಾಡ್ತಾಯಿರ್ತೀನಿ. ನನ್ನ ಹಸ್ಬೆಂಡು ಹಾಗೆ ಪಾಪ, ಎಲ್ಲಾದ್ರು ಹೋಗ್ಬೇಕು ಅಂದರೆ ಅವರು ಒಂದು ಕಿಸ್ ಕೊಟ್ಟು, ನೀನು ಹುಷಾರ, ನಾನು ಮಲಗಿದ್ರು ಸಹಿತ ಹುಷಾರಾಗಿರಮ್ಮ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಆ ರೀತಿ ಒಂದು ಬಾಂಡಿಂಗಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮಕ್ಕಳು ಮಾಡಿದ ತಕ್ಷಣವೇ ಮಕ್ಕಳಿಗೆ ಬರೀ ಪ್ರೀತಿ ಕೊಡೋದು ಅದೇನೂ ಇಲ್ಲ. ನನ್ನ ಹಸ್ಬೆಂಡು ಯಶುಗೆ ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟೇ ನನ್ನ ಮುಂಚೆ ಯಾವ ರೀತಿ ನೋಡ್ಕೊಳ್ತಿದ್ರು ಅದೇ ರೀತಿ ಇವಾಗಲೂ ಸಹಿತ ನೋಡ್ಕೊಳ್ತಾ ಇದ್ದಾರೆ. ನೋಡಿ ಬನ್ನಿ ಇವಾಗ ರಂಗನ್ನ ಕಳ್ಸೋಣ. ರೆಡಿಯಾಗಿದ್ದಾನೆ, ಚಪ್ಪಲಿನೂ ಸಹಿತ ಒರೆಸ್ಕೊಡ್ತೀನಿ ಅಂದೆ ನಾನೇ. ಬೇಡ ಮೈ ಅದೆಲ್ಲ ನೀನು ಮುಟ್ತಾರ ಪಾಪ ಎತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಚಪ್ಪಲಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಮಾಡು
ನೋಡಿ ಯಶು ಎಲ್ಲಿ ಓಡೋಗ್ತಾ ಇದ್ದಾಳೆ, ಹಿಂದಿಂದ ಓಡೋಗ್ತಾ ಇದ್ದಾಳಪ್ಪ.
ಬಾ.
ಐಸ್ ಕ್ರೀಮ್ ತಂಬ, ಕುರ್ಕುರೆ ತಂಬ, ಬೊಂಬೆ ತಂಬ, ಆಟ ಸಾಮಾನು ತಂಬ, ಅವಳಿಗೆ ಏನೇನು ಇಷ್ಟ ಅದೆಲ್ಲನೂ ಸಹಿತ ಸಾಲಾಗಿ ಎಳ್ಕೊಂಬಿಟ್ಟು ಹೇಳ್ತಾ ಇದ್ಲು. ಹೋದ್ರು ಫ್ರೆಂಡ್ಸ್, ಅಮ್ಮ ಪೂಜೆ ಮಾಡ್ತಾರೆ ನೋಡಿ ಈ ರೀತಿಯಾಗಿ. ಫಸ್ಟ್ನೇ ಶ್ರಾವಣ ಶನಿವಾರದ ಪೂಜೆ ಅಂತಲೇ ಹೇಳ್ಬೋದು. ನಾವು ಯಶು ಬರ್ತಡೇ ದಿನವೇ ಶನಿವಾರ ಬರುತ್ತೆ, ಅವತ್ತೇ ಶ್ರಾವಣ ಶನಿವಾರನೂ ಸಹಿತ ಮುಗಿಸಿರಾಯಿತು, ಬರ್ತಡೇನೂ ಸಹಿತ ಎರಡು ಒಟ್ಟಿಗಾಗುತ್ತೆ ಅಲ್ವಾ, ಅಡುಗೆ ಎರಡಕ್ಕೂ ಸಹಿತ ಒಟ್ಟಿಗೆ ಮಾಡ್ಬೋದು ಅಂತ ಶ್ರಾವಣ ಎರಡನೇ ಶ್ರಾವಣ ಶನಿವಾರ ದಿನ ಪೂಜೆ ಮಾಡ್ತೀವಿ. ದೇವ್ರಿಗೆಲ್ಲ ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ರಂಗನ ಕಳಿಸಿದ ನಂತರ ಸ್ವಲ್ಪ ಬಿಸಿಲು ಇವತ್ತು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪಾಪು ಮಲಗಿದ್ಲು, ಇಟ್ಕೊಂಬರೋಣ ಅಂತ ಅಂದರೆ ನನ್ನ ಕೈಲೂ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಅವಳು ಒದ್ದಾಡ್ತಾಳೆ ಅಂತ ಹಾಗೆ ಮಲಗಿಸಿದ್ದೀನಿ. ನಾನಂತೂ ತಲೆ ಕೂದಲು ಒಣಗಿಸ್ಕೊಳ್ಳೋಣ ಅಂತ ಒಳಗಡೆ ಬಂದಿದ್ದೀನಿ. ಅದರಲ್ಲೂ ಯಶು ನೋಡಿ, ಅಮ್ಮ ನಾನು ಕೂದಲು ಒಣಗಿಸ್ತೀನಿ ಅಂತ ಹೇಳ್ಬಿಟ್ಟು ಫುಲ್ಲು ಸಿಟ್ಟು ಮಾಡ್ತಾ ಇದ್ದಾಳೆ. ನನಗಂತೂ ತಲೆ ಉರಿ ಬರ್ತಾಯಿತ್ತು ಅವಳು ಹಾಗೆ ಮಾಡೋದಕ್ಕೆ. ಕಂಟ್ರೋಲಾಗೆ ನಾನು ಸುಮ್ಮನೆ ಇದ್ದೆ ಫ್ರೆಂಡ್ಸ್, ಇಲ್ಲ ಅಂತ ಅಂತಂದರೆ ಒಂಥರ ಜಾಸ್ತಿ ನೋವಾಗ್ತಾಯಿತ್ತು. ನೋಡಿ ಅಮ್ಮ ನಾನು ಕೊದ್ರುತೀನಿ ಅಂತ ಕೊದ್ರುತ್ತಾ ಇದ್ದಾಳೆ. ನನ್ನದಂತೂ ಹೇರ್ ಫಾಲ್ ತುಂಬ ಆಗ್ತಾಯಿದೆ ಫ್ರೆಂಡ್ಸ್, ಹೇರು ತುಂಬ ಉದ್ದ ಬೆಳೀತಾ ಇದೆ, ಆ ಥರ ಹೇರ್ ಫಾಲ್ ತುಂಬ ಹೇರ್ ಫಾಲ್ ಆಗ್ತಾಯಿದೆ.
ನನಗೆ ಬೇಡಮ್ಮ. ಹಿಂದೆ ಹೋಗು, ಹಿಂದೆ ಕಾಣ್ತಾ ಇಲ್ಲ ನೀನು. ಹಿಂದೆ ಹೋಗು, ಅಲ್ಲಿ ಹಿಂದೆ ನಡಿಯಮ್ಮ, ಅಲ್ಲಿ ಅಲ್ಲಿ ನಿಂತ್ಕೋ. ಹ್ಞೂ ಹ್ಞೂ ಅಲ್ಲಿ ಬೇಡಮ್ಮ, ಅಲ್ಲಿ ಕನ್ನಡಿ ನೋಡ್ಕೊಂಡು ಹಚ್ಕೋ. ಈಗ ಬೇಡಮ್ಮ, ಏನಾದ್ರು ಫಂಕ್ಷನ್ ಇದ್ದಾಗ ಹಚ್ಕೋಬೇಕಷ್ಟೆ, ಈಗ ಬೇಡ, ಈಗ ಬೇಡ. ಹಾಂ, ನಂಗೆ ಬೇಡಮ್ಮ, ನಾನು ಹಚ್ಕೊಳ್ಳಲ್ಲ.
ಅಮ್ಮ ಒಂಚೂರು
ಬೇಡಮ್ಮ. ಹಚ್ಕೋ.
<laughs>
ಯಶುಗೆ ಇತ್ತೀಚೆಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಅಂದರೆ ತುಂಬ ಹುಚ್ಚು ಫ್ರೆಂಡ್ಸ್. ಅವಳಿಗೆ ತುಂಬ ಫೇವ್ರೇಟು. ನನ್ನ ಹತ್ರ ಒಂದು ಎರಡು ಮೂರು ಲಿಪ್ಸ್ಟಿಕ್ ಇದೆ. ಆ ಮ್ಯಾಟ್ ಲಿಪ್ಸ್ಟಿಕ್ಕು ಮತ್ತು ಇನ್ನೊಂದು ಬ್ರ್ಯಾಂಡ್ ಯಾವುದೋ ಗೊತ್ತಿಲ್ಲ, ಅದು ಲಿಪ್ಸ್ಟಿಕ್ ಇದೆ, ತೊಗೊಂಡು ಇದೆ ನೋಡಿ. Matte lipstick red colour pink colour ಇದೆ. ಅವೆರಡು ತೊಗೊಂಡು ನೋಡಿ. ಅಮ್ಮ ಲಿಪ್ಸ್ಟಿಕ್ ಹಚ್ಕೋತೀನಿ ಅಮ್ಮ, ನನ್ನ ಬರ್ತಡೇ ಬಂತು ಅಲ್ವಾ, ಅದಕ್ಕೆ ಲಿಪ್ಸ್ಟಿಕ್ ಹಚ್ಕೋತೀನಿ. ಬಟ್ಟೆ ಹೊಸದಮ್ಮ, ಅದಕ್ಕೆ ಲಿಪ್ಸ್ಟಿಕ್ ಹಚ್ಕೋತೀನಿ. ಸುಮ್ಮನೆ ನೀನು, ನಾನೇನು ಮಾಡಲ್ಲ, ಚೆನ್ನಾಗಿ ಹಚ್ಕೊಳ್ತೀನಿ, ನಿನಗೂ ಹಚ್ತೀನಿ ಬಾ ಅಂತ ಇದ್ಲು. ಬೇಡಮ್ಮ ಅಂತ ಹೇಳಿ ನಾನು ನೀನೇ ಹಚ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೆ. ನೋಡಿ, ಲಿಪ್ಸ್ಟಿಕ್ ಮಾತ್ರ ತುಂಬ ಚೆನ್ನಾಗಿ ಹಚ್ಕೋತಾಳೆ ಫ್ರೆಂಡ್ಸ್. ಆಚೆ ಈಚೆ ಜಾಸ್ತಿ ಹೋಗೋದಿಲ್ಲ, ತುಂಬ ಚೆನ್ನಾಗಿ ಹಚ್ಕೋತಾಳೆ. ನೋಡಿ ತುಟಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ. ಯಾರೇನು ಮಾಡ್ತಾರೆ ಅದು ಮಾಡ್ತಾ ಇರ್ತಾಳೆ. ಮೇಕಪ್ಪು ಸಹಿತ ಮಾಡ್ಕೋತಾ ಇರ್ತಾಳೆ. ಕಾಜಲ್ ಹಾಕ್ಕೊಳ್ಳೋದಂತೆ, ನನ್ನ ಹತ್ರ ಏನೇನೋ ಮೆಟೀರಿಯಲ್ಸ್ ಇದೆಯಲ್ವಾ ಮೇಕಪ್ದು, ಅದೆಲ್ಲ ಹಾಕ್ಕೊಂಡು ಇದು ಮಾಡ್ತಾ ಇರ್ತಾಳೆ.
ಓಕೆ ಫ್ರೆಂಡ್ಸ್, ಪಾಪಗೂ ಸಹಿತ ಇವಾಗ ಸ್ನಾನ ಮಾಡಿಸಿದ್ದಾಯಿತು. ರಂಗನೂ ಸಹಿತ ಮದುವೆಗೆ ಅಂತ ಹೋಗಿದ್ದಾನೆ. ರಿಸೆಪ್ಷನ್ಗೆ ಹೋಗಿ ಹಂಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ನೋಡೋಣ, ಆದರೆ ಬ್ಯಾಂಗ್ಳೂರಿಗೆ ಬರ್ತಾನೆ, ಇಲ್ಲ ಅಂತಂದರೆ ಊರಿಗೆ ಹೋಗಿ ಸ್ವಲ್ಪ ಕೆಲಸ ಇದೆ ಅಂತಲೂ ಸಹಿತ ಹೇಳಿದ್ದೆ. ಮಲ್ಕೊಂಡಿದ್ಲು, ಇವಾಗ ಎದ್ದಿದ್ದಾಳೆ ನೋಡಿ. ನೈಟ್ ಹೊತ್ತು ನಿದ್ದೆ ಜಾಸ್ತಿ ಮಾಡ್ತಾಳೆ ಫ್ರೆಂಡ್ಸ್. ಅದಕ್ಕೆ ಇವಾಗ ಸ್ವಲ್ಪ ನಾನೇ ಎಬ್ಬಿಸಿದ್ದೀನಿ, ಎದ್ದು ಆಟ ಆಡಲಿ ಅಂತ ಅಲ್ವಾ ನಮ್ಮ. ಅಯ್ಯೋ ಏನಮ್ಮ ಏನಮ್ಮ, ನಿದ್ದೆ ಮಾಡಬೇಕಾ ನೀನು, ನಿದ್ದೆ ಮಾಡಬೇಕಾ ನೀನು? ಇವಾಗ ಫ್ರೆಂಡ್ಸ್ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ, ಚಳಿಗೆ ಚೆನ್ನಾಗಿರುತ್ತೆ. ಯಾಕೋ ಇತ್ತೀಚೆಗೆ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿದೆ, ಮತ್ತು ಬಾಯಾರಿಕೆ ಜಾಸ್ತಿ ಆಗುತ್ತೆ. ಫೀಡ್ ಮಾಡಿಸೋದ್ರಿಂದ ಮಕ್ಕಳಿಗೆ ಬಾಯಾರಿಕೆ ಎಲ್ಲ ಜಾಸ್ತಿ ಆಗ್ತಾಯಿರುತ್ತೆ. ಬೆಂಡೆಕಾಯಿ ಸಾಂಬಾರು ಸಹಿತ ಬೇಗ ಮಾಡಿ ಮುದ್ದೆ ಮಾಡಿ ತಿನ್ಕೊಂಬಿಡಬೇಕು. ಮುದ್ದೆ ತಿಂದ್ರೇ ಚೆನ್ನಾಗಿರುತ್ತೆ. ನನಗೆ ದಿನಕ್ಕೆ ಒನ್ ಟೈಮ್ ಆದರೂ ಮುದ್ದೆ ಇರಬೇಕು, ಮುದ್ದೆ ಇಲ್ಲ ಅಂದರೆ ಆಗೋದಿಲ್ಲ. ನಮ್ಮಮ್ಮ ತರಕಾರಿ ಇಡ್ತಾ ಇದ್ದಾರೆ, ನಾನು ಸಹಿತ ಒಗ್ಗರಣೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಎಷ್ಟೋ ಜನ ಕೇಳ್ತಾ ಇದ್ರಿ ಫ್ರೆಂಡ್ಸ್, ಆ ಪಾಪುಗೆ ತಲೆ ಶೇಪ್ ಬರೋದಕ್ಕೆ ಏನು ಮಾಡಿದ್ರಿ, ಯಾವ ರೀತಿಯಾಗಿ ಮಾಡಿದ್ರಿ ಅಂತ. ನಾನೇನು 1 ವೀಕ್ ಅಷ್ಟೇ ಮಾಡಿದ್ದು ಫ್ರೆಂಡ್ಸ್, 1 ವೀಕು 2 ವೀಕ್ ಮಾಡಿದೆ ಅಷ್ಟೇ. ಯಾವ ರೀತಿ ಮಾಡಿದೆ ಅಂತಲೂ ಸಹಿತ ತಿಳಿಸ್ತೀನಿ. ತುಂಬ ಒಬ್ಬೊಬ್ರದ್ದು ತುಂಬಾ ಹಿಂದೆ ಹೋಗ್ಬಿಟ್ಟಿರುತ್ತೆ ತಲೆ, ಅದಕ್ಕೋಸ್ಕರನೇ ಯಾವ ರೀತಿ ಮಾಡಿದೆ ಅಂತಲೂ ಸಹಿತ ತೋರ್ತೀನಿ. ಮತ್ತು ಹೆಡ್ಡಿಗೆ ಮಸಾಜ್ ಮಾಡಬೇಕಾದ್ರೆ ಆಯಿಲ್ ಹಾಕ್ತಿರಲ್ವ, ಸುಮ್ಮನೆ ಮಸಾಜ್ ಮಾಡಬಾರ್ದು. ಹೆಡ್ಡನ್ನ ರೌಂಡ್ ಶೇಪ್ ಬರೋ ಥರನೇ ನಾವು ಇದು ಮಾಡಬೇಕಾಗುತ್ತೆ. ನಾನು ತೋರಿಸ್ತೀನಿ ಪಾಪು ಇಟ್ಕೊಂಡು. ಆಮೇಲೆ ಒಬ್ಬರು ವಿಡಿಯೋ ಇಟ್ಕೊಳ್ಳೋದಕ್ಕೆ ಬೇಕು, ಪಾಪನ ಸಹಿತ ನಿಧಾನಕ್ಕೆ ಕೂರಿಸ್ಕೊಂಡು ತೋರಿಸ್ಬೇಕು ಅಲ್ವಾ. ಆಮೇಲೆ ನಾನು ತೋರಿಸ್ತೀನಿ ಹೆಡ್ಡು ಯಾವ ರೀತಿಯಾಗಿ ಶೇಪ್ ಮಾಡ್ಕೊಳ್ಳೋದು, ಮತ್ತು ಬಟ್ಟೆನ ಹಾಕಿ ನಾನು ಪಾಪುಗೆ ತಲೆದಡಿಕೆ ಇಕ್ತೀನಿ ಅಂತಲೂ ಸಹಿತ ತೋರ್ತೀನಿ. ಇವಾಗ ಸದ್ಯಕ್ಕೆ ನಾನು ಪಾಪನ ಆಟ ಆಡಿಸ್ಕೊಂಡು ಪಾಪ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಸಾಂಬಾರು ಸಹಿತ ಮಾಡಿಬರ್ತೀನಿ. ನೋಡಿ, ಬಟನ್ ಆಲ್ರೆಡಿ ಬಿಚ್ಚೋಗ್ಬಿಟ್ಟಿದೆ, ಸ್ವಲ್ಪ ಲೂಸ್ ಇದೆ ಇದು. ಬಟನ್ ಬಿಚ್ಕೊಂಡ್ಬಿಟ್ಟಿದೀಯ ಚಿನ್ನೆ, ಬಟನ್ ಬಿಚ್ಕೊಂಡ್ಬಿಟ್ಟಿದೀಯನಮ್ಮ. ಸೈಲೆಂಟಾಗಿರುತ್ತೆ ಯಾವಾಗಲೂ, ಅದೇ ಖುಷಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಯಶು ಅಂತೂ ತುಂಬ ತರಲೆ ಮಾಡೋಳು, ಇದು ಹಂಗಲ್ಲ, ತುಂಬ ಸೈಲೆಂಟ್ ಅಂದರೆ ಸೈಲೆಂಟು ಅಲ್ವನಮ್ಮ, ಸೈಲೆಂಟ್ ಅಂದರೆ ಸೈಲೆಂಟು.
ಬೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಟ್ಟಿಗೆ ನಾನು ಸಪ್ರೇಟಾಗಿ ಮುಂಚೆಗಿದೆ ಸಪ್ರೇಟಾಗಿ ಬೆಂಡೆಕಾಯಿ ಫ್ರೈ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಗಲ್ಲ, ಬೇಗ ಅರ್ಜೆಂಟಿಗೆ ಮಾಡ್ತಾಯಿದ್ದೀನಿ. ಹಾಗೆ ಆಯಿಲ್ ಹಾಕ್ಬಿಟ್ಟು ಬೆಂಡೆಕಾಯಿ ಹುರಿದ್ಬಿಟ್ಟು ತಕ್ಷಣವೇ ಮಸಾಲೆ ಎಲ್ಲ ರುಬ್ಬಿದ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಅರ್ಜೆಂಟಿಗಾಗಲಿ ಅಂತ. ಎರಡು ಮೂರು ಥರ ಮಾಡ್ಬೋದು. ಬೇಳೆ ಚೆನ್ನಾಗಿ ಮಸ್ಬಿಟ್ಟು ಬೆಂಡೆಕಾಯಿ ಹುರ್ಕೊಂಬಿಟ್ಟು ಮಸಾಲೆ ರುಬ್ಕೊಂಡು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಥರ ಬೆಂಡೆಕಾಯಿ ಸಾಂಬಾರು ಸಹಿತ ಮಾಡ್ಬೋದು. ನಾನಿವತ್ತು ಈ ರೀತಿಯಾಗಿ ಮಾಡ್ತಾಯಿದ್ದೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಮಾತ್ರ, ಸಖತ್ತಾಗಿತ್ತು. ಮುದ್ದೆಗಂತೂ ಅಮ್ಮ ತೆಳುವಾಗಿ ಮುದ್ದೆ ಮಾಡಿರಲ್ವ, ವಾವ್, ನನಗಂತೂ ಹೊಟ್ಟೆ ಬೇರೆ ಹಸಿತಾ ಇತ್ತು. ಮುದ್ದೆ ಮಾಡಿದ ತಕ್ಷಣವೇ ಚೆನ್ನಾಗಿ ಊಟ ಮಾಡ್ಕೊಂಬಿಟ್ಟೆ. ರೆಸಿಪಿ ಏನು ತೋರಿಸೋದಿಲ್ಲ ಫ್ರೆಂಡ್ಸ್, ಜಾಸ್ತಿ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಆ ರೆಸಿಪಿ ಏನು ತೋರಿಸೋದಕ್ಕೆ ಹೋಗೋದಿಲ್ಲ. ಸಂಜೆಗೆ ಬಂದುಬಿಟ್ಟು ನನಗೆ ಯಶಿಗೆ ಹಾಲು ಮತ್ತು ಬಿಸ್ಕೆಟು, ಪಾರ್ಲೆ ಬಿಸ್ಕೆಟು ಡೈಲಿ ಸಂಜೆ ಹೊತ್ತು ತಿಂತಾ ಇರ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಪಾಪು ಎದ್ದಿದ್ದಾಳೆ. ಪಾಪುಗೂ ಸಹಿತ ಆಟ ಆಡಿಸ್ತಾ ಇದ್ದೀನಿ. ಯಶು ಮಲಗಿಸ್ಬಿಟ್ಟಿದ್ದೀನಿ. ಎರಡು ಮಕ್ಕಳನ್ನಂತೂ ನಿಭಾಯಿಸೋದಂತೂ ತುಂಬ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಏನು ಮಾಡೋದಕ್ಕೂ ಆಗೋದಿಲ್ಲ. ತಾಯಿಯಂದ್ರು ಆದಮೇಲೆ ಅದ್ರ ಕಷ್ಟ ಗೊತ್ತಾಗೋದು. ಇದು ನೋಡಿ, ಇನ್ನೂ ಮಲಗಿಲ್ಲ ಪಾಪು. ಒಬ್ಳು ಮಲಗಿಸಿದ್ದೀನಿ, ಇವಳು ಸಹಿತ ಮಲಗಿಸ್ಬೇಕಾಗುತ್ತೆ. ಮಲಗಿಸೋಕ್ಕಿಂತ ಮುಂಚೆ ನಾನು ಪಾಪುಗೆ ತಲೆ ರೌಂಡ್ ಶೇಪ್ ಬರೋದಕ್ಕೆ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ ಫ್ರೆಂಡ್ಸ್. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸಿ, ಸಿಸ್ಟರ್ ತಲೆ ಹೆಡ್ಡು ನೀಟಾಗಿ ರೌಂಡ್ ಶೇಪ್ ಬರಬೇಕು ಅಂದರೆ ಏನು ಮಾಡಬೇಕು, ನೀವು ಯಾವ ರೀತಿ ಮಾಡ್ತೀರಾ ನಮಗೆ ತೋರಿಸಿ, ಹೆಲ್ಪ್ಫುಲ್ ಆಗುತ್ತೆ ಅಂತ. ನಾನು ಜಸ್ಟು ಇದನ್ನು ಒಂದು ವಾರ ಮಾಡಿದೆ ಫ್ರೆಂಡ್ಸ್. ನೀವು ಖಂಡಿತವಾಗಿಯೂ ಕಂಟಿನ್ಯೂಸ್ ಆಗಿ ಒಂದು 2-3 ಮಂತ್ ಮಾಡಿ, ಕಂಟಿನ್ಯೂಸ್ ಆಗಿ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವ ರೀತಿ ಅಂತ ತೋರಿಸ್ತೀನಿ. ನಮ್ಮ ಪಾಪುದು ತೊಟ್ಲೊಳಗಡೆ ಹಾಕಿದ ತಕ್ಷಣವೇ ಇದು ಹೆಡ್ಡು ರೌಂಡ್ ಶೇಪಾಗಿ ಒಳಗಡೆನೆ ಸ್ಪಾಂಜ್ ಥರ ಇದೆ ಬೆಡ್ಡು, ಅದರೊಳಗಡೆನೆ ಹೆಡ್ಡು ಹೋಗ್ಬಿಡುತ್ತೆ. ಆಮೇಲೆ ಮಲಗಿಸ್ದಾಗಲೇ ನಿಮಗೆ ತೋರಿಸ್ತೀನಿ. ಅದಕ್ಕೋಸ್ಕರ ನಾನು ಇದು ಹಾಕೋದನ್ನು ಬಿಟ್ಟಿದ್ದೀನಿ. ನೀವು ಕೇಳಿದ್ರಲ್ಲ ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮಾಡೋಕ್ಕಿಂತ ಮುಂಚೆ ಫಸ್ಟಿಗೆ ನೀವೇನು ಮಾಡಬೇಕು ಅಂದರೆ, ಪಾಪುಗೆ ಮಸಾಜ್ ಮಾಡ್ಬೇಕಾದ್ರೆ ಹೆಡ್ಡನ್ನು ನೀಟಾಗಿ ರೌಂಡ್ ಶೇಪ್ ಮಾಡೋ ಥರ ನೀವು ಮಸಾಜನ್ನು ಮಾಡಬೇಕಾಗುತ್ತೆ. ಪಾಪು ನೋಡೋಣ ಹೆಂಗೆ ಅವಳು ಸಪೋರ್ಟ್ ಕೊಡ್ತಾಳೆ ಇಲ್ವಾ ಅಂತ. ಚಿನ್ನಿ ಬಾರಮ್ಮ. ಇದನ್ನು ಕೂರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಸಪೋರ್ಟಾಗಿ ಕೂರಿಸ್ಕೊಂಡು ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೋ ಮಗುನ ಆ ರೀತಿ ಕೂರಿಸ್ಕೊಳ್ಬೇಕಾಗುತ್ತೆ. ಆಯಿಲ್ ನೀವು ಅಪ್ಲೈ ಮಾಡ್ತೀರಲ್ವ, ಆಯಿಲ್ ಅಪ್ಲೈ ಮಾಡ್ಬೇಕಾದ್ರೆ ನೆತ್ತಿ ಅದು ಅದಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಆ ನೆತ್ತಿನಂತೂ ಅದ್ಮದಕ್ಕೆ ಹೋಗಬೇಡಿ. ಇಲ್ಲಿ ಹಿಂದಗಡೆ ಇರುತ್ತಲ್ವ, ಹಿಂದಗಡೆ ಈ ರೀತಿ ರೌಂಡ್ ಶೇಪಾಗಿ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನಾನು ಇದೇ ರೀತಿ ಮಾಡೋದು. ತಲೆಗೆ ಯಾವುದು ಹೆಡ್ ಶೇಪು ಅದೇನು ತಂದು ಹಾಕಿಲ್ಲ. ಮಾಮೂಲಿ ನಾನು ಜಸ್ಟು ದಿನಾ ತಲೆಗೆ ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ತಾ ಬರ್ತೀನಿ ನೋಡಿ. ಈ ರೀತಿ ಮೇಲಿಂದ ಕೆಳಗಡೆ, ಈ ಕಡೆಯಿಂದ ಹಿಂಗೆ ಕೆಳಗಡೆ ಮಾಡ್ತೀನಿ. ರೌಂಡ್ ಶೇಪಾಗಿ ಹಿಂಗೆ ಮಾಡ್ತಾ ಬರ್ತಾ ಇರ್ತೀನಿ. ಹುಟ್ಕಿಂದಲೂ ಸಹಿತ ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಬೇಗನೆ ಮಾಡಿಬಿಟ್ರೆ ಒಂದು ವಾರದೊಳಗಡೆ ನಿಮಗೆ ಗೊತ್ತಾಗ್ಬಿಡುತ್ತೆ ಮಗು ಹೆಡ್ಡು ಶೇಪಾಗಿ ಕಾಣೋದಕ್ಕೆ ಹೀಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಅದ್ಮದಕ್ಕೆ ಹೋಗ್ಬೇಡಿ. ಈಗ ರೌಂಡ್ ಶೇಪಲ್ಲಿ ನೀವು ಆಯಿಲ್ ಅಪ್ಲೈ ಮಾಡ್ತಾ ಆಯಿಲ್ ಅಪ್ಲೈ ಮಾಡ್ತಾ ಹೀಗೆ ಮಾಡಿದರೆ ಇಲ್ಲಿ ಮುಟ್ಟೋದಕ್ಕೆ ಹೋಗ್ಬೇಡಿ. ಇಲ್ಲಿ ಈ ರೀತಿ ರೌಂಡ್ ಶೇಪಾಗಿ ಇಲ್ಲಿ ಹಿಂದೆನೇ ಮೇನು ಬರೋದು. ಹಿಂದೆ ಒಬ್ಬೊಬ್ಬರು ಮಕ್ಳಿಗೆ ಹಿಂಗೆ ಬರ್ತಾ ಇರುತ್ತೆ. ಅದಕ್ಕೆ ಹೀಗೆ ಮಾಡ್ತಾ ಬಂದರೆ ನೀಟಾಗಿ ಹೆಡ್ಡು ಸಹಿತ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಅಮ್ಮಮ್ಮಮ್ಮಮ್ಮ ಚಿನ್ನಿ, ಏನಮ್ಮ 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 ಆಟ ಆಡ್ತಿದ್ಯಾ? ಹೀಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇನ್ನೊಂದೇನು ಅಂತಂದರೆ ಸಿಂಬಿ ಅಂತಾರೆ ನಮ್ಮ ಕಡೆ. ಬಿಂದಿಗೆ ಹೊತ್ಕೊಂಡು ಹೋಗ್ಬೇಕಾದ್ರೆ, ಕಸ ಹೊತ್ಕೊಂಡು ಹೋಗ್ಬೇಕಾದ್ರೆ ಸಿಂಬಿ ಅಂತೀವಿ ನೋಡಿ, ಅದೇ ರೀತಿ ನಾವು ಸಹಿತ ಮಾಡ್ಕೊಳ್ಬೇಕಾಗುತ್ತೆ. ಆನ್ಲೈನಲ್ಲಿ ಸಿಗುತ್ತೆ, ಅದೇನು ಅಷ್ಟೊಂದು ವರ್ಕ್ ಆಗೋದಿಲ್ಲ ಫ್ರೆಂಡ್ಸ್. ಮನೇಲೇ ಆರಾಮ್ಸಾಗಿ ಪಾಪ ಹಳ್ಳಿ ಕಡೆನೂ ಸಹಿತ ಒಬ್ಬೊಬ್ರು ಇರ್ತೀರಾ, ಆನ್ಲೈನಲ್ಲಿ ತರಿಸೋದಕ್ಕೂ ಸಹಿತ ಆಗೋದಿಲ್ಲ. ಆರಾಮ್ಸಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಸಿಂಬಿನ, ಇದೇ ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಸಿಂಬಿ ಆಲ್ಮೋಸ್ಟು ಮಾಡೋದು ಎಲ್ರಿಗೂ ಸಹಿತ ಗೊತ್ತು. ಹೀಗೆ ರೌಂಡ್ ಮಾಡ್ತಾ ಬರಬೇಕಾಗುತ್ತೆ. ಸ್ವಲ್ಪ ಕಾಟನಲ್ಲಿ ಬಟ್ಟೆ ತಗೊಳ್ಳಿ, ಮಗುಗೆ ಹೆಡ್ಡಿಗೆ ಚೆನ್ನಾಗಿ ಕೂಡಬೇಕು ಮತ್ತು ನೋವೇನು ಆಗಬಾರ್ದು, ಕಂಫರ್ಟಬಲ್ಗೂ ಸಹಿತ ಇರಬೇಕು. ಅದಕ್ಕೆ ಸ್ವಲ್ಪ ಸಾಫ್ಟಾಗಿರೋದು ಇಲ್ಲಾಂದರೆ ಇದಾಗಿರೋದು ತೊಗೊಳ್ಬೇಕಾಗುತ್ತೆ, ಕಾಟನ್ದು ತೊಗೊಳ್ಬೇಕಾಗುತ್ತೆ. ನೋಡಿ, ಸಿಂಬಿ ಥರ ಮಾಡಬೇಕಾಗುತ್ತೆ. ಈಗ ನೋಡಿ, ರೌಂಡ್ ಶೇಪ್ ಇದೆ ಅಲ್ವಾ ಸರ್? ಇಲ್ವಾ ತೋರ್ತೀನಿ ನಿಮಗೆ. ಏನಮ್ಮ ಪಾಪು ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ಅಂತ. ಏನಮ್ಮ ಏನಮ್ಮ, ಈಗ ರೌಂಡ್ ಶೇಪ್ ಇದು ತೋರ್ಸಗಡ. ಈ ರೌಂಡ್ ಶೇಪ್ ಇದೆಯಲ್ವಾ ಫ್ರೆಂಡ್ಸ್, ಇದನ್ನ ಬಂದು ಸ್ವಲ್ಪ ಹಿಂದಕ್ಕೂ ಹಿಂದಕ್ಕೂ ಫುಲ್ ಹಿಂದಕ್ಕೂ ನಾನು ಕಾಣಬೇಕು. ಈ ಬಟ್ಟೆನ ಬಂದ್ಬಿಟ್ಟು ನಾವೇನು ರೌಂಡ್ ಶೇಪ್ ಮಾಡಿದ್ವಲ್ಲ, ಈ ಬಟ್ಟೆ ಬಂದ್ಬಿಟ್ಟು ಮಗು ಹೆಡ್ಡು ಒಳಗಡೆ ಹೋಗ್ಬೇಕು. ನೋಡಿ, ಈ ರೀತಿಯಾಗಿ ಮಗು ಹೆಡ್ಡು ಒಳಗಡೆ ಹೋಗ್ಬೇಕು. ಆ ಕಡೆ ಈ ಕಡೆ ಅಕ್ಷಿ ಅಕ್ಷಿ ಆ ಕಡೆ ಈ ಕಡೆ ಹೋಗ್ಬಾರ್ದು ಫ್ರೆಂಡ್ಸ್. ಆ ಮಗು ಹೆಡ್ ಅಂತೂ ಆ ಕಡೆ ಈ ಕಡೆ ಹೋಗ್ಬಾರ್ದು. ಮಗು ತಲೆ ಹಿಂದಗಡೆ ತಲೆ ಒಳಗಡೆ ಕುತ್ಕೋಬೇಕು. ಜಾಸ್ತಿ ಹೈಟ್ ಆಗಿರೋ ಬಟ್ಟೆ, ಜಾಸ್ತಿ ಬಟ್ಟೆ ಇರೋದನ್ನ ಸುತ್ತೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಚಿಕ್ಕದಾಗಿ ಈ ರೀತಿಯಾಗಿ ತೆಳುವಾಗಿರೋದನ್ನೇ ತಗೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಮಗು ಫುಲ್ ಹೈಟ್ ಆಗಿಬಿಟ್ರೆ ಮಗು ಕತ್ತೆಲ್ಲ ನೋವು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ಪಾಪು ಕರೆಕ್ಟಾಗಿ ಕುಂತಿದೆ. ಆ ಕಡೆನೂ ಆಗೋದಿಲ್ಲ, ಈ ಕಡೆನೂ ಆಗೋದಿಲ್ಲ. ಈ ರೀತಿಯಾಗಿ ಕಂಟಿನ್ಯೂಸ್ಗೆ 1 or 2 month ಕಂಟಿನ್ಯೂಸ್ಗೆ ಟ್ರೈ ಮಾಡಿ, ಖಂಡಿತವಾಗಿ ಮಗು ಹೆಡ್ ಶೇಪು ರೌಂಡ್ ಶೇಪಾಗಿ ಬರುತ್ತೆ. ಎಲ್ಲ ಆಯಿಲಲ್ಲಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಬಟ್ಟೆಯಿಂದ ಹೀಗೆ ಸಿಂಬೆ ಮಾಡಿ ಚೆನ್ನಾಗಿ ಹೆಡ್ಡನ್ನು ಕೂರಿಸ್ಬೇಕಾಗುತ್ತೆ. ಹೈಟಾಗಿ ಕೂರಿಸ್ಬೇಡಿ, ಸ್ವಲ್ಪ ತೆಳುವಾಗಿ ಬಟ್ಟೆನ ಮಾಡ್ಕೊಂಡು ಇದು ಮಾಡಬೇಕು. ಇಷ್ಟೇ ಮಾಡಿರೋದು ಅಲ್ವಾ ಚಿನ್ನಿ? ಹಾಂ, ಎಷ್ಟೊಂದು ಮಾತಾಡ್ತಾರೆ ಗೊತ್ತಾ ಫ್ರೆಂಡ್ಸ್ ನಮ್ಮ ಪಾಪು ಈಗ ಚೆನ್ನಾಗಿ ಮಾತಾಡ್ತ ಕಲ್ತಿದ್ದೆ ನೋಡಿ. ಪಾಪು ಏನೇನು ಮಾತಾಡ್ತಿದ್ದಾಳೆ ಅಂತ. ಏನಮ್ಮ ನೋಡಿ, ಸಿಂಬಿ ಇದೇ ರೀತಿ ಮಾಡಬೇಕಾಗುತ್ತೆ ಅಷ್ಟೇ, ಜಸ್ಟ್ ಇನ್ನೇನು ಇಲ್ಲ. ಆರಾಮ್ಸಾಗಿ ಅವ್ರಿಗೂ ಸಹಿತ ಕತ್ತು ನೋವು ಬರೋದಿಲ್ಲ. ಅಲ್ಲಿ ಏನಮ್ಮ, ಏ ಪಾಪು ಏನು ಮಾಡ್ತಿದೀಯಮ್ಮ? ಏನಮ್ಮ ಏನಮ್ಮ ಏನಮ್ಮ?
ಏನಮ್ಮ ಅಕ್ಕು ನಮ್ಮ ಹಗ್ಗ ಹಗ್ಗ ನಮ್ಮ ಹಗ್ಗ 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 ಮೇಡಮ್ ಹಗ್ಗ. ಓಕೆ, ನೋಡಿರಲ್ಲ ಫ್ರೆಂಡ್ಸ್, ನನಗೆ ಹೇಳೋ ಅಷ್ಟೊತ್ತಿಗೆ ಫುಲ್ಲು ಸೆಕೆ ಆಗ್ಬಿಡ್ತು ನೋಡಿ. ಸಖತ್ತು ಸೆಕೆ ಆಗ್ಬಿಡ್ತು, ತಡೆಯೋದಕ್ಕೆ ಆಗ್ತಾಯಿಲ್ಲ, ಫುಲ್ಲು ಬೆವ್ತ್ಬಿಟ್ಟಿದ್ದೀನಿ. ಇಷ್ಟೇ ಮಾಡೋದು ನಾನು, ಜಸ್ಟ್ ಇನ್ನೇನು ಮಾಡೋದಿಲ್ಲ ನೋಡಿ, ಇಷ್ಟೇ ಮಾಡೋದು. ಸಿಂಬೆ ಹಾಕ್ತೀನಿ ಫಸ್ಟ್ 1 ವೀಕ್ ಅಷ್ಟೇ ಸಿಂಬೆ ಹಾಕಿದ್ದು. ಹೆಡ್ ಮಸಾಜ್ ಅಂತೂ ರೌಂಡಿಗೆ ಮಾಡಬೇಕಾಗುತ್ತೆ. ನಾನು ತೊಟ್ಲೊಳಗಡೆ ಒಂಥರ ಸ್ಪಾಂಜ್ ಥರ ಬೆಡ್ ಇದೆ, ಅದು ಒಳಗಡೆನೇ ಅದು ಹೆಡ್ಡಿಗೆ ಹೋಗಿ ಕೂತ್ಬಿಡುತ್ತೆ. ಅದು ಹೆಡ್ ಶೇಪ್ ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ಇನ್ನೇನು ಮಾಡೋದಕ್ಕೆ ಹೋಗ್ಬಿಡಿ, ಭಯ ಬೀಳೋದಕ್ಕೂ ಸಹಿತ ಹೋಗ್ಬಿಡಿ. ಒಬ್ಬೊಬ್ಬರು ತಾಯಂದಿರು ಅಯ್ಯೋ ನನ್ನ ಮಗುದು ಹೆಡ್ಡು ಸರಿ ಹೋಗ್ತಾ ಇಲ್ಲ ಅಂತ ಭಯ ಬೀಳ್ತಾ ಇರ್ತೀರ. ಬರ್ತ್ ಬೇಬಿಯಿಂದಲೂ ಸಹಿತ ನೀವು ಕಂಟಿನ್ಯೂಸಾಗಿ ಹೆಡ್ ಶೇಪನ್ನು ನೀಟಾಗಿ ಹೀಗೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಮಾತಾಡ್ತಾಳೆ ಫ್ರೆಂಡ್ಸ್, ನಮಗಂತೂ ನೋಡಿ ಖುಷಿ ಆಗುತ್ತೆ ನೋಡಿ. ಏನಮ್ಮ ಚಿನ್ನಿ, ಯಾವ ಕಡೆ ನೋಡ್ತೀರಿ ಚಿನ್ನಿ? ಏ ಏನಮ್ಮ ಏನಮ್ಮ ಏನಮ್ಮ, ಓನಮ್ಮ ಓನಮ್ಮ, ಏನಮ್ಮ ಏನಮ್ಮ, ಓನಮ್ಮ, ಏನಮ್ಮ, ಅಗ್ಗು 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 ಅಗ್ಗು. <laughs> ನೋಡಿ ಹೆಂಗೆ ಮಾತಾಡ್ತಾಳೆ ಅಂತ. ಹಾಂ ಹಾಂ, ಅಗ್ಗು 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 ಅಗ್ಗು. ಈ ಕ್ಯಾಮ್ರಾ ನೋಡ್ತು. ಅಗ್ಗು ಅನ್ನಮ್ಮ ಅಗ್ಗು. ಓಕೆ ಫ್ರೆಂಡ್ಸ್, ನೋಡಿರಲ್ಲ ಇವತ್ತಿನ ವ್ಲಾಗ್ ನೋಡಿರಲ್ಲ ಫ್ರೆಂಡ್ಸ್. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಟಿಪ್ಸು ಸಹಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಫ್ಯಾನ್ ಹಾಕೋಬೇಕು, ಸಖತ್ತು ಸೆಕೆ ಆಗ್ತಾಯಿದೆ, ತಡೆಯೋದಕ್ಕೆ ಆಗ್ತಾಯಿಲ್ಲ. 2 ಡೇಸಿಂದ ತುಂಬ ಸೆಕೆ ಆಗ್ತಾಯಿದೆ ಫ್ರೆಂಡ್ಸ್, ಹಾಗೆ ಅಂತ ಅನಿಸುತ್ತೆ. ಓಕೆ, ಬನ್ನಿ ವ್ಲಾಗನ್ನ ಏನು ಮಾಡ್ತಾಯಿದ್ದೀನಿ. ಯಶು ಮಲಗಿದ್ದಾಳೆ ಪಾಪ. ವ್ಲಾಗನ್ನ ಏನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡಿ ಬಿಟ್ಟೋಗ್ಬಿಡ್ತೀರಾ. ನೀವು ಲೈಕ್ ಮಾಡಿದವರೇ ಇಷ್ಟೊಂದು ವಿಡಿಯೋ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಅಂತ ಅನಿಸೋದಿಲ್ಲ. ಕಷ್ಟಪಟ್ಟಿದ್ದಕ್ಕೂ ಸಹಿತ ಒಂದು ಒಳ್ಳೆ ಪ್ರತಿಫಲ ಸಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೇನು. ಈ ಟೈಮಲ್ಲೂ ಸಹಿತ ಬಾಣಂತನದಲ್ಲೂ ಸಹಿತ ವಿಡಿಯೋ ನಿಮಗೋಸ್ಕರ ಆದಷ್ಟು ಶೂಟ್ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರನೇ ಒಂದು ಲೈಕ್ ಬರಲೇಬೇಕು. ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಏನಾದ್ರು ಪ್ರಶ್ನೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ತಿಳಿಸ್ತೀನಿ. ಹಾಗೆ ಸಹಿತ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಒಂದು ಚಾನಲನ್ನು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿದಷ್ಟು ನನಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ, ಅಷ್ಟೇನೇನಿಲ್ಲ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.